ಹರೇ ಶ್ರೀನಿವಾಸ. ಎಲ್ಲರಿಗೂ ಇವತ್ತಿನ ದಾಸನಮನ ಸಂಚಿಕೆಗೆ ಸುಸ್ವಾಗತ. ಇವತ್ತು ನಾನು ಆಯ್ದು ಆಯ್ಕೆ ಮಾಡ್ಕೊಂಡಿರುವಂತಹ ಹಾಡು Ranga Banda ಬೃಂದಾವನದಲ್ಲಿ ನಿಂದ. ಇದನ್ನ ರಚಿಸಿರುವಂತಹವರು Sri Vyasyaraja ಗುರು ಸಾರ್ವಭೌಮರು. ಈ ಹಾಡನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದ್ರೆ, ಕೃಷ್ಣ ಕೃಷ್ಣನ ಈ ಉಡುಪಿನ ಉಡುಪಿಯಲ್ಲಿರೋ ಕೃಷ್ಣನ ವಿಗ್ರಹ ಉಡುಪಿಗೆ ಬಂದದ್ದು ಮಕರ ಸಂಕ್ರಾಂತಿ ದಿನ. ಹಾಗಾಗಿ ಈ ಕಾಲದಲ್ಲೇನೆ ಪರ್ಯಾಯ ಎರಡು ವರ್ಷಕ್ಕೊಮ್ಮೆ ನಡೆಯುವಂತಹ ಅಷ್ಟಮಠಗಳಲ್ಲಿ ನಡೆಯುವಂತಹ ಪರ್ಯಾಯ ಪದ್ಧತಿ ಇವತ್ತಿನಿಂದ ಜಾರಿಗೆ ಬರುತ್ತೆ. ಅಂದ್ರೆ ಇವತ್ ಇವತ್ ಯಾರು ಒಂದು ಮಠದವರು ಆ ಪರ್ಯಾಯ ಅಧಿಕಾರ ತಗೊಂಡಿರ್ತಾರೆ ಅಂದ್ರೆ ಆ ದೇವಸ್ಥಾನದ ಕೃಷ್ಣನ ಸಂಪೂರ್ಣ ಪೂಜಾ ಜವಾಬ್ದಾರಿಯ ಅಧಿಕಾರನ ಪರ್ಯಾಯ ಅಧಿಕಾರ ಅಂತ ಕರೀತಾರೆ. ಈ ಅಧಿಕಾರನ ಒಂದು ಮಠದವರು ತಗೊಂಡಿರ್ತಾರೆ. ಇದನ್ನ ಇನ್ನೊಂದು ಮಠಕ್ಕೆ, ಅಷ್ಟಮಠಗಳಲ್ಲಿ ಎಂಟು ಮಠಗಳಲ್ಲಿ ಮುಂದಿನ ಮಠಕ್ಕೆ ಹಸ್ತಾಂತರ ಮಾಡೋ ದಿನ ಅದನ್ನ ಪರ್ಯಾಯ ಮಹೋತ್ಸವ ಅಂತ ಕರೀತಾರೆ. ಅದು ನಡೆಯೋದು ಈ ಸಂಕ್ರಮಣ ಕಾಲದಲ್ಲಿ. ಹಾಗೆ ಈ ಸಂಕ್ರಮಣ ಕಾಲದಲ್ಲಿನೇ ಕೃಷ್ಣನ ರಥೋತ್ಸವ ನಡೆಯುತ್ತೆ. ಅಲ್ಲಿ ಕೃಷ್ಣ ಹೇಗ್ ಬಂದ ಅಂತ ನಾವು ಸಾಮಾನ್ಯ ತಿಳ್ಕೊಂಡಿರ್ತೀವಿ. ಮಧ್ವ ಶ್ರೀಮದ್ ಮಧ್ವ ಮಧ್ವಾಚಾರ್ಯರು ಆ ಹಡಗಿನಲ್ಲಿ ಬರ್ತಾ ಇರುವಂತಹ ಹಡಗಿ ಇನ್ನೇನ್ ಮುಳುಗ್ತಾ ಇರುತ್ತೆ, ಅದನ್ನ ಕಾಪಾಡಿ ಅದ್ರೊಳಗಿರುವಂತಹ ಕೃಷ್ಣನನ್ನ ಹೋಲಿಸ್ಕೊಂಡ್ರು ಅಂತ. ಆದ್ರೆ ಆ ಕೃಷ್ಣ ಹೇಗ್ ಬಂದ, ಆ ಹಡಗಲ್ಲಿ ಹೇಗ್ ಕೂತ ಅನ್ನೋದ್ ನೋಡೋದಾದ್ರೆ, ಹಿಂದೆ ದ್ವಾಪರ ಯುಗದಲ್ಲಿ ರುಕ್ಮಿಣಿ ದೇವಿ ತನ್ ತಾನು ಆ ದೇವಕಿ ಮತ್ತೆ ಕೃಷ್ಣನ ಸಂವಾದವನ್ನ ಕೇಳಿ ಹಾಗೆ ಅವನ್ನ ನೋಡ್ತಾ ಇರ್ತಾಳೆ. ದೇವಕಿ ಕೃಷ್ಣನನ್ನ ಕೇಳ್ತಾಳೆ, ನೀನ್ ಹುಟ್ಟದೆ ನನ್ ಗರ್ಭದಲ್ಲಿ ಗರ್ಭವಾಸ ದೇವರಿಗೆ ಸರ್ವಥಾ ಇಲ್ಲ, ಆದ್ರೆ ಲೋಕ ಲೋಕ ವಿಮರ್ಶೆಗಾಗಿ ಗರ್ಭದಲ್ಲಿ ಇದ್ದು ಆ ಒಂದು ಕೆಲ ಕ್ಷಣಗಳು ಮಾತ್ರ ಗರ್ಭದಲ್ಲಿ ಇದ್ದು ತಾನ್ ಬಂದಿದ್ರಿಂದ ನೀನು ಹುಟ್ಟಿದ ನಂತರ, ಜನ್ಮ ಪಡೆದ ನಂತರ ಕರ್ಕೊಂಡು ಹೋಗ್ಬಿಟ್ರು, ಆ ಯಶೋದೆ ಬಳಿ ಕರ್ಕೊಂಡು ಹೋದ್ರು. ಆಮೇಲೆ ನಿನ್ ಬಾಲಲೀಲೆಗಳು ಏನು ನೋಡ್ಲಿಲ್ಲ ನಾನು. ಮದ್ವೆ ಹದಿನಾರು ಸಾವಿರದ ನೂರ ಎಂಟು ಮದ್ವೆಗಳನ್ನ ನೋಡಿದೀನಿ, ಆದ್ರೆ ನಿನ್ ಬಾಲಲೀಲೆ ನೋಡಿಲ್ಲ ನಾನು ಅಂತ ಕೇಳ್ಕೊಂಡಾಗ ಕೃಷ್ಣ ತಾನು ಆ ಪುಟ್ಟ ಬಾಲಕ ರೂಪವನ್ನ ತಾಳಿ ಅಲ್ಲಿ ಓಡಾಡ್ತಾ ಇರ್ತಾನೆ. ಕೃಷ್ಣನಿಗೆ ಬೆಣ್ಣೆ ಇಷ್ಟ ಅನ್ನೋ ಕಾರಣದಿಂದ ದೇವಕಿ ದೇವಿ ತಾನು ಮೊಸರನ್ನ ಕಡ್ದು ಬೆಣ್ಣೆ ತೆಗಿಬೇಕಾದ್ರೆ ಕೃಷ್ಣ ಅಲ್ಲಿಟ್ಟಿರೋ ಬೆಣ್ಣೆ ಎತ್ಕೊಳಕ್ ಬರ್ತಾನೆ. ಈಗ್ಲೇ ಬೇಡ, ಆಮೇಲೆ ಕೊಡ್ತೀನಿ, ಪೂರ್ಣ ಎಲ್ಲ ಬೆಣ್ಣೆ ತೆಗ್ದಾದ್ಮೇಲೆ ಕೊಡ್ತೀನಿ ಅಂತ ಹೇಳಿದಾಗ ಕೃಷ್ಣ ತಾನು ಕೋಪಗೊಂಡಂತೆ, ಪುಟ್ಟ ಮಕ್ಳು ಹೇಗೆ ತಾವೇನಾದ್ರೂ ಕೊಡ್ತೀವಿ ಎಂದು ಕೊಡಲ್ಲ ಅಂತ ಆಟ ಆಡಿಸ್ಬೇಕಾದ್ರೆ ಹೇಗೆ ಸಣ್ಣದಾಗಿ ಕೋಪ ಮಾಡ್ಕೊಂತಾರೆ, ಆ ಕೋಪ ಮಾಡ್ಕೊಂಡು ಅಲ್ಲಿದ್ದಿದ್ದು ಕಡಗೋಲು ಅಥವಾ ಮಂಥನ ಅಂತ ಹೇಳ್ಕೊಂಡು ಏನ್ ಕರಿತೀವಿ ಅದು, ಮತ್ತು ಅಲ್ಲಿದ್ದಿದ್ದ ಹಗ್ಗ ನೇಣು, ಅದೆರಡನ್ನು ತಗೊಂಡೋಗಿ ಒಂದ್ ಕಡೆ ನಿಂತ್ಕೊಂತಾರೆ. ಈ ಭಂಗಿಯನ್ನ ನೋಡಿ ರುಕ್ಮಿಣಿ ದೇವಿ ತಾನು ತಕ್ಷಣ ವಿಶ್ವಕರ್ಮನನ್ನ ಕರೆಸಿ, ವಿಶ್ವಕರ್ಮ ದೇವಲೋಕದ ಶಿಲ್ಪಿ, ಅವರನ್ನ ಕರೆಸಿ ಇದೇ ರೀತಿ ವಿಗ್ರಹ ನನಗ್ ಬೇಕು ನಿತ್ಯ ಆರಾಧನೆಗೆ ಅಂತ ಕೇಳ್ಕೊಂಡಾಗ ವಿಶ್ವಕರ್ಮ ಅವರು ಅದೇ ರೀತಿ ವಿಗ್ರಹವನ್ನ ಆ ಕೆತ್ತನೆ ಮಾಡಿ ಕೊಡ್ತಾರೆ. ಅದೇ ವಿಗ್ರಹ ನಾವಿವಾಗ ನೋಡುವ ಉಡುಪಿಯಲ್ಲಿ ನೋಡುವಂತಹ ಕೃಷ್ಣನ ಮೂಲ ವಿಗ್ರಹ.
ತದನಂತರ ಕಾಲದಲ್ಲಿ ಕೃಷ್ಣ ಪರಂಧಾಮಕ್ಕೆ ಹೋದ್ಮೇಲೆ ದ್ವಾರಕಾ ನಗರ ಪೂರ್ಣ ಸಮುದ್ರದಲ್ಲಿ ಮುಳುಗತ್ತೆ. ಮುಳುಗ್ದಾದ್ಮೇಲೆ ಕಾಲಾಂತರದಲ್ಲಿ ಅಲ್ಲಿ ಮುತ್ತುರತ್ನವನ್ನ ಖನನ ಮಾಡೋಕೆ ಬರುವಂತಹ ವ್ಯಾಪಾರಿಗಳು ಇಲ್ಲಿ ಇದ್ದಿದ್ ಒಂದು ಗೋಪಿಚಂದನದ ಗಡ್ಡೆಯಲ್ಲಿ ಸೇರಿರುವಂತಹ ಈ ಕೃಷ್ಣನ ವಿಗ್ರಹದ ಅದು ಪೂರ್ಣವನ್ನು ಒಂದ್ ಕಡೆ ಹಡಗ್ನಲ್ಲಿ ಸೇರ್ಕೊಳ್ಳುತ್ತೆ. ಅದಾದ್ಮೇಲೆ ಈ ಉಡುಪಿ ಹತ್ರ ಬರುವಂತಹ ಸಮುದ್ರದ ಕಿನಾರೆ ಏನಿದೆ ಅಲ್ಲಿಗೆ ಬರ್ಬೇಕಾದ್ರೆ ವ್ಯಾಸರಾಯರು ಆ ಕ್ಷಮಿಸಿ ಶ್ರೀಮದ್ ಮಧ್ವಾಚಾರ್ಯರು ದಂಡೆ ಮೇಲೆ ಆಹ್ನಿಕ ಮಾಡ್ತಾ ಇರ್ತಾರೆ. ಆಹ್ನಿಕ ಮಾಡ್ಬೇಕಾದ್ರೆ ಅವ್ರಿಗೆ ದಿವ್ಯ ದೃಷ್ಟಿಯಲ್ಲಿ ಗೋಚರ ಆಗುತ್ತೆ, ಅಲ್ಲಿ ಭಗವಂತನ ವಿಗ್ರಹ ಇದೆ, ಅದು ಸಹ ರುಕ್ಮಿಣಿ ದೇವಿ ಕರಾರ್ಚಿತ ಅಂತ ಗೊತ್ತಾದಾಗ ಅದೇ ಸಮಯಕ್ಕೆ ತಾ ಕಾಕತಾಳೀಯ ಅನ್ನೋ ಹಾಗೆ ಆ ಹಡಗು ಮುಳುಗ್ತಾ ಬರುತ್ತೆ. ಅವ್ರ ಸಹಾಯಕ್ಕೆ ಯಾಚನೆ ಮಾಡ್ತಾ ಇರ್ಬೇಕಾದ್ರೆ ಶ್ರೀಮದ್ ಆಚಾರ್ಯರು ತಮ್ಮ ಶಾಟಿಯನ್ನ ತೆಗೆದು ಅಲ್ಲಿ ಹಾಕಿ ಅದರ ಮುಖಾಂತರ ಆ ಹಡಗನ್ನ ಮತ್ತೆ ಹಡಗಿನಲ್ಲಿದ್ದ ಕೃಷ್ಣನನ್ನ ಇಬ್ಬರನ್ನು, ಕೃಷ್ಣನ್ ಕಾಪಾಡೋದಕ್ಕಾಗಲ್ಲ, ಆದ್ರೆ ವಿಗ್ರಹವನ್ನ ಕರೆಸ್ಕೊಂತಾರೆ. ಕರೆಸ್ಕೊಂಡಾಗ ಅದರಲ್ಲಿದ್ದಂಥ ವ್ಯಾಪಾರಿಗಳು ಕೃತಜ್ಞತಾಪೂರ್ವಕವಾಗಿ ತಾವು ಏನ್ ಕೊಟ್ಟರು ಕಡಿಮೆ, ಹಾಗಾಗಿ ನೀವೇ ಹಡಗಿನಲ್ಲಿ ನಿಮ್ಗೆ ಏನ್ ಬೇಕೋ ಅದು ತಗೊಳ್ಳಿ ಅಂತ ಹೇಳಿದಾಗ ಅನರ್ಘ್ಯ ಮಣಿಗಳು ಏನೇ ಇದ್ರು ಅದೇನು ಬೇಡ, ರುಕ್ಮಿಣಿ ಕರಾಚಿತ, ರುಕ್ಮಿಣಿ ದೇವಿ ಅಂದ್ರೆ ಸಾಕ್ಷಾತ್ ಶ್ರೀ ಶ್ರೀಮನ್ ಮಹಾಲಕ್ಷ್ಮಿ, ಲಕ್ಷ್ಮೀನೇ ಪೂಜೆ ಮಾಡಿರುವಂತಹ ಭಗವಂತ ಇರ್ಬೇಕಾದ್ರೆ ಇದ್ಯಾವುದು ಅದಕ್ಕೆ ಸಮ ಆಗಲ್ಲ ಅಂತ ಹೇಳಿ ಆ ಗೋಪಿಚಂದನದ ಗಡ್ಡೆ ಮಾತ್ರ ತಗೊಂತಾರೆ. ಆ ಗಡ್ಡೆಯನ್ನ ತೆಗೆದು ನೋಡಿದಾಗಲೇ ಗೊತ್ತಾಗುತ್ತೆ ಅಲ್ಲಿ ಕೃಷ್ಣ ಇರ್ತಾನೆ ಅಂತ, ಬೇರೆಯವ್ರಿಗೆ ಗೊತ್ತಾಗುತ್ತೆ, ಆದ್ರೆ ಆಚಾರ್ಯರಿಗೆ ಮುಂಚೆನೆ ಗೊತ್ತಾಗಿರುತ್ತೆ. ಅದನ್ನ ತಗೊಂಡ್ ಬಂದು ಉಡುಪಿನಲ್ಲಿ ಆ ಸ್ಥಾಪನೆ ಮಾಡಿ ಅವಾಗ ಅವರು ರಚಿಸಿದಂತಹ ಹನ್ನೆರಡು ಶ್ಲೋಕಗಳೇ ಇವಾಗ ನಾವೇನ್ ದೇವರಿಗೆ ನೈವೇದ್ಯ ಮಾಡ್ಬೇಕಾದ್ರೆ ಹೇಳ್ಕೊಳ್ಳೇಬೇಕು ಅಂತ ಏನ್ ಹೇಳ್ತೀವಿ ದ್ವಾದಶ ಸ್ತೋತ್ರಗಳು, ಆ ಹನ್ನೆರಡು ಶ್ಲೋಕಗಳು. ಈ ದ್ವಾದಶ ಸ್ತೋತ್ರಗಳನ್ನ ಶ್ರೀಮದ್ ಮಧ್ವಾಚಾರ್ಯರು ಉಡುಪಿಯ ಕೃಷ್ಣನನ್ನ ಅಲ್ಲಿ ಸಮುದ್ರದ ದಂಡೆಯಿಂದ ಇವಾಗಿರುವಂತಹ ಕೃಷ್ಣ ಮಠ ಏನಿದೆ ಅಲ್ಲಿ ಗರ್ಭಗುಡಿ ಅಲ್ಲಿ ಸ್ಥಾಪನೆ ಮಾಡ್ಬೇಕಾದ್ರೆ ರಚಿಸಿರುವಂತಹ ಹನ್ನೆರಡು ಸ್ತುತಿಗಳಿದು. ಹಾಗೆ ಆ ಈಗ ಹಾಡ್ತಾ ಇರುವಂತಹ ಹಾಡಿನಲ್ಲಿ ಕಡೆ ಚರಣದಲ್ಲಿ ಆ ವ್ಯಾಸರಾಯರು ಹೇಳ್ತಾರೆ, ಬಿಡದೆ ಪೂಜೆಗೊಂಬ ಒಡೆಯ ಶ್ರೀಕೃಷ್ಣ ಅಂತ. ಕೃಷ್ಣನಿಗೆ ಉಡುಪಿನಲ್ಲಿ ಬೆಳಗ್ಗೆ ಉಷಃಕಾಲ ಪೂಜೆಯಿಂದ ಹಿಡಿದು ರಾತ್ರಿ ಏಕಾಂತ ಸೇವೆವರೆಗೂ ಮಧ್ಯದಲ್ಲಿ ಸ್ವಲ್ಪನೂ ಬಿಡುವಿರೋದಿಲ್ಲ. ಯಾಕೆ? ಮಕ್ಕಳನ್ನ ನಾವು ಕೃಷ್ಣ ಅಲ್ಲಿ ನಿಂತಿರೋದು ಒಂದ್ ಪುಟ್ಟ ಬಾಲಕ ರೂಪದ ರೂಪದಲ್ಲಿ ಅವನ್ಗೆ ಆ ಒಂದ್ಸಲ ಮಾಡ್ಬಿಟ್ಬಿಟ್ಟು ನಿನ್ ದೋ ಭಕ್ತರನ್ನ ದರ್ಶನ ಕೊಡು ಅಥವಾ ಭಕ್ತರನ್ನ ನೋಡ್ಕೊ ಅಂದ್ರೆ ಅವನಿಗೆ ಬೇಜಾರಾಗುತ್ತೆ. ಹಾಗಾಗಿ ಆಚಾರ್ಯರು ಅವಾಗ್ಲೇನೇನೆ ಬೆಳಗ್ಗೆ ಎದ್ದಾಗ್ಲಿಂದ ಹಿಡಿದು ರಾತ್ರಿ ಅವನ್ ಮಲ್ಕೊಳ್ಳೋವರೆಗೂ ಸಂಪೂರ್ಣ ಜವಾಬ್ದಾರಿ ಯಾರಾದ್ರೂ ಒಬ್ರು ತಗೋಬೇಕು ಅಂತ ಯೋಚನೆ ಮಾಡಿದಾಗ ಒಬ್ರ ಕೈಲಿ ಅವ್ರ ಜೀವನ ಪರ್ಯಂತ ಆಗ್ಬಹುದು, ಆದ್ರೆ ಕಲಿಗಾಲದಲ್ಲಿ ಅದು ತುಂಬಾ ಕಷ್ಟ. ಹಾಗಾಗಿ ಅವ್ರು ಏನ್ ಮಾಡಿದ್ರು, ಅಷ್ಟಮಠಗಳನ್ನ ಸ್ಥಾಪನೆ ಮಾಡ್ತಾರೆ.
ಕಾಣಿಯೂರು, ಪೇಜಾವರ, ಪಲಿಮಾರು ಮತ್ತೆ ಕೃಷ್ಣಾಪುರ, ಹೀಗೆ ಅಷ್ಟ ಮಠಗಳಿದೆ. ಶಿರೂರು ಮಠ, ಹೀಗೆ ಎಂಟು ಮಠಗಳಿದೆ. ಎಂಟು ಮಠಗಳಲ್ಲಿ ಮುಂಚೆ ಇದ್ದಿದ್ದ ಪದ್ಧತಿ ಪ್ರಕಾರ ಎರಡು ತಿಂಗಳು ಒಂದು ಮಠದವರು ಕೃಷ್ಣನ ಸಂಪೂರ್ಣ ಪೂಜಾ ಜವಾಬ್ದಾರಿಯನ್ನ ನೋಡ್ಕೋಬೇಕು. ಉತ್ಸವ ಉತ್ಸವದಿಂದ ಹಿಡಿದು ಸುಪ್ರಭಾತದಿಂದ ಹಿಡಿದು ಅಭಿಷೇಕ, ಅಲಂಕಾರ ಪೂರ್ಣ ಒಂದ್ ಮಠದವ್ರು ನೋಡ್ಕೋಬೇಕು. ತದನಂತರದಲ್ಲಿ ಇನ್ನೊಂದ್ ಮಠದವ್ರು ನೋಡ್ಕೋಬೇಕು. ಹಾಗಾಗಿ ಒಂದ್ ಮಠ ಇವಾಗ ನೋಡ್ಕೊಂಡಿದ್ರೆ, ಒಬ್ರು ಗುರುಗಳು ಇವಾಗ ಪೂಜಾ ಕೈಂಕರ್ಯದಲ್ಲಿ ತಾವು ತೊಡಗಿಸ್ಕೊಂಡಿದ್ರೆ, ಇನ್ನ ಅವರಿಗೆ ಮತ್ತೆ ಸಿಗೋದು ಎರಡು ತಿಂಗಳಾದ್ಮೇಲೆ, ಹದಿನಾರು ತಿಂಗಳಾದ್ಮೇಲೆ ಅವರಿಗೆ ಸಿಗ್ತಾ ಇದ್ದಿದ್ದು ಆ ಆಪರ್ಚುನಿಟಿ. ತದನಂತರದಲ್ಲಿ ಭಾವಿ ಸಮೀರರಾದ ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರು ಆ ಸೋದೆ ಮಠದಿಂದ ಈ ಪರ್ಯಾಯದಲ್ಲಿ ಕೂತ್ಕೊಂಡಾಗ ಎರಡು ತಿಂಗಳಾದ್ರೆ ಬೇಡ, ಎರಡು ವರ್ಷಕ್ಕಾಗ್ಲಿ, ಅವಾಗ ಎರಡು ವರ್ಷ ಒಬ್ರಿಗೆ ಸಂಪೂರ್ಣವಾಗಿ ಕೃಷ್ಣನನ್ನ ಸೇವೆ ಮಾಡುವಂತಹ ಒಂದು ಸೌಭಾಗ್ಯ ದೊರಕತ್ತೆ. ಹಾಗೆ ಅವರು ಮುಂದಿನ ಸಲ ಬರೋಷ್ಟೊತ್ತಿಗೆ ಇನ್ನೂ ಅಭಿವೃದ್ಧಿ ಆಗಿರುತ್ತೆ, ಕೃಷ್ಣನ ಪೂಜಾ ಕೈಂಕರ್ಯಗಳಲ್ಲಿ ಇನ್ನೂ ಜಾಸ್ತಿ ಆ, ಹೆಚ್ಚು ಆಸಕ್ತಿ ಬಂದಿರುತ್ತೆ ಅವ್ರಿಗೆ. ಯಾಕೆಂದ್ರೆ ಇನ್ನ ಹದಿನಾರು ವರ್ಷ ಕಾಯ್ಬೇಕು ಅವರು. ಹಾಗಾಗಿ ಆ ಹದಿನಾರು ವರ್ಷದಲ್ಲಿ ಇವರು ಪೂರ್ವಭಾವಿ ತಯಾರಿಗಳನ್ನ ಮಾಡ್ಕೊಂಡಿರ್ಬೋದು ಅನ್ನೋ ಒಂದ್ ಸಲುವಾಗಿ ಎರಡು ವರ್ಷ ಮಾಡಿದ್ರು. ಹೀಗಾಗಿ ಎರಡು ತಿಂಗಳಿದ್ದಿದ್ದ ಪರ್ಯಾಯ ಎರಡು ವರ್ಷ ಆಯ್ತು. ಹಾಗೆ ಈ ಪರ್ಯಾಯದ ಸಂದರ್ಭದಲ್ಲಿ ಆ ಶ್ರೀಮದ್ ಆಚಾರ್ಯರು ಉಪಯೋಗಿಸ್ತಾ ಇದ್ದಂತಹ ಅಕ್ಷಯ ಪಾತ್ರೆ ಮತ್ತು ಸೌಟನ್ನ ಇಲ್ಲಿ ಆ, ಹಿಂದಿನ ಆ, ಏನಂತ ಕರಿತೀವಿ, ಭಾವಿ ಆ, ಪರ್ಯಾಯಾಧೀಶರಿಗೆ ಅದನ್ನ ಹಸ್ತಾಂತರ ಮಾಡಲಾಗುತ್ತೆ. ಮುಂದಿನ ಯಾರು ಕೂತ್ಕೊಂತಾರೆ ಸರ್ವಜ್ಞ ಪೀಠದಲ್ಲಿ ಅವರಿಗೆ ಹಸ್ತಾಂತರ ಮಾಡಲಾಗುತ್ತೆ. ಹೀಗೆ ಉಡುಪಿ ಕೃಷ್ಣನಿಗೆ ಬೆಳಗ್ಗೆ ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆಯಿಂದ ಸುಪ್ರಭಾತದಿಂದ ಹಿಡಿದು ಉಷಃ ಕಾಲ ಪೂಜೆಯಿಂದ ಹಿಡಿದು ಸುಮಾರು ಹದಿನಾರರಿಂದ ಹದಿನೆಂಟು ಪೂಜೆಗಳು ನಡೆಯುತ್ತೆ ರಾತ್ರಿವರೆಗೂ. ಮತ್ತೆ ನೈವೇದ್ಯ ಸದಾ ನಡೀತಾನೆ ಇರುತ್ತೆ. ಹಾಗ ಹಾಗೇನೆ ಪರ್ಯಾಯ ಪೀಠದಲ್ಲಿ ಯಾರು ಕೂತಿರ್ತಾರೆ ಅವರು ಕೃಷ್ಣನ ಪೂಜೆ ಪೂರ್ಣ ನೋಡ್ಕೋಬೇಕಾಗಿರೋದ್ರಿಂದ ಅವ್ರು ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ. ಉಡುಪಿಯಲ್ಲಿ ರಾಜಾಂಗಣ ಅಂತ ಇದೆ, ಅಷ್ಟು ರಾಜಾಂಗಣ ಬಿಟ್ಟು ಅವರೆಲ್ಲೂ ಹೊರಗೆ ಹೋಗುವಾಗಿಲ್ಲ. ತದನಂತರದಲ್ಲಿ ಅವರು ಇತ್ಯಾದಿ ಸಂಚಾರ ಸಂಚಾರಾದಿ ಕ್ರಿಯೆಗಳನ್ನ ಅವರು ಮುಂದುವರಿಸ್ಕೊಂಡು ಹೋಗ್ಬೋದು. ಹಾಗಾಗಿ ಸಂಕ್ರಾಂತಿ ದಿನ ಇವತ್ತು ಮಕರ ಸಂಕ್ರಮಣ ಕಾಲ. ಆ ಎಲ್ಲರಿಗೂ ಈ ಯಾವುದೇ ರೋಗ ರುಜಿನ ಏನು ಬರ್ದಲೆ ನಿಮ್ಮ ಬದುಕಿನಲ್ಲೂ ಕೂಡ ಸಂಕ್ರಮಣ ಕಾಲ ಬರಲಿ, ಒಂದು ಒಳ್ಳೆ ಬದಲಾವಣೆಗಳು ನಿಮ್ಮ ಬದುಕಿನಲ್ಲಾಗ್ಲಿ ಅಂತ ನಮ್ಮ ಚಾನಲ್ ವತಿಯಿಂದ ಎಲ್ಲರಿಗೂ ಹಾರೈಸ್ತಾ ಇದ್ದೇನೆ. ಹರೇ ಶ್ರೀನಿವಾಸ. ನಂದ ಗೋಪಿಯರ ಕಂದ ಮುಕುಂದ, ನಂದ ಗೋಪಿಯರ ಕಂದ ಮುಕುಂದ, ಸುಂದರಿಯರ ಆನಂದ, ಸುಂದರಿಯರ ಆನಂದಾರವಿಂದ Ranga Banda Ranga Banda ಬೃಂದಾವನದಲ್ಲಿ ನಿಂದ, Ranga Banda ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಲು ಚಂದ, Ranga Banda ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಲು ಚಂದ, ನಂದ ಗೋಪಿಯರ ಕಂದ ಮುಕುಂದ, ನಂದ ಗೋಪಿಯರ ಕಂದ ಮುಕುಂದ, ಸುಂದರಿಯರ ಆನಂದಾರವಿಂದ, Ranga Banda ಬೃಂದಾವನದಲ್ಲಿ ನಿಂದ. ಮಂದಗಮನೆಯರ ಗೂಡಿ ಸರಸವನಾಡುತ್ತಾ, ಇಂದಿರೆಯರ ಸಾನಗುತ್ತಾ ಕೊಳಲನೂದುತ್ತಾ, ಮಂದಗಮನೆಯರ ಗೂಡಿ ಸರಸವನಾಡುತ್ತಾ, ಇಂದಿರೆಯರ ಸಾನಗುತ್ತಾ ಕೊಳಲನೂದುತ್ತಾ, ಎಂದೆಂದಿಗೂ ತನ್ನ ನಂಬಿದ ಭಕುತರ, ಎಂದೆಂದಿಗೂ ತನ್ನ ನಂಬಿದ ಭಕುತರ ಬಂದು ಪೊರೆವ ಗೋವಿಂದ ಮುಕುಂದ, Ranga Banda ಬೃಂದಾವನದಲ್ಲಿ ನಿಂದ. ಎಂದೆಂದಿಗೂ ತನ್ನ ನಂಬಿದ ಭಕುತರ ಬಂದು ಪೊರೆವ ಗೋವಿಂದ ಮುಕುಂದ, Ranga Banda ಬೃಂದಾವನದಲ್ಲಿ ನಿಂದ, ಕೊಳಲಿನ ಧ್ವನಿ ಬಲು ಚಂದ, Ranga Banda ಬೃಂದಾವನದಲ್ಲಿ ನಿಂದ. ಉದಧಿ ಸಂಚಾರ ಗುಣಗಂಭೀರ ನವನೀತ, ದಧಿ ಭಾಂಡ ಚೋರ ರುಕ್ಮಿಣಿ ಮನೋಹರ, ಉದಧಿ ಸಂಚಾರ ಗುಣಗಂಭೀರ ನವನೀತ, ದಧಿ ಭಾಂಡ ಚೋರ ರುಕ್ಮಿಣಿ ಮನೋಹರ, ಮದನ ಗೋಪಾಲನು ಭಜಿಸುವ ಭಕುತರ, ಮದನ ಗೋಪಾಲನು ಭಜಿಸುವ ಭಕುತರ ಹೃದಯದೊಳಗೆ ನಿಂದು ಮುದವನು ಕೊಡುವ Ranga Banda ಬೃಂದಾವನದಲ್ಲಿ ನಿಂದ.
ಮದನ ಗೋಪಾಲನು ಭಜಿಸುವ ಭಕುತರ ಹೃದಯದೊಳಗೆ ನಿಂದು ಮುದವನು ಕೊಡುವ Ranga Banda ಬೃಂದಾವನದಲ್ಲಿ ನಿಂದ. ಕೊಳಲಿನ ಧ್ವನಿ ಬಲು ಚಂದ Ranga Banda ಬೃಂದಾವನದಲ್ಲಿ ನಿಂದ. ಆ ಮಧುರೆಯಿಂದಲಿ ಬಂದ ಮಾವನ್ನ ಕೊಂದ, ಮಧುರೆಯಿಂದಲಿ ಬಂದ ಮಾವನ್ನ ಕೊಂದ, ಕಡೆಗೋಲ ನೇಣ ಕೈಲಿ ಪಿಡಿದು ದ್ವಾರಕವಾಸ. ಮಧುರೆಯಿಂದಲಿ ಬಂದ ಮಾವನ್ನ ಕೊಂದ, ಕಡೆಗೋಲ ನೇಣ ಕೈಲಿ ಪಿಡಿದು ದ್ವಾರಕವಾಸ. ಹಡಗಿನಿಂದಲಿ ಬಂದು ಉಡುಪಿಲಿ ನೆಲೆಸಿದ, ಹಡಗಿನಿಂದಲಿ ಬಂದು ಉಡುಪಿಲಿ ನೆಲೆಸಿದ, ಬಿಡದೆ ಪೂಜೆಗೊಂಬ ಒಡೆಯ ಶ್ರೀಕೃಷ್ಣ. ಹಡಗಿನಿಂದಲಿ ಬಂದು ಉಡುಪಿಲಿ ನೆಲೆಸಿದ, ಬಿಡದೆ ಪೂಜೆಗೊಂಬ ಒಡೆಯ ಶ್ರೀಕೃಷ್ಣ. Ranga Banda Ranga Banda Ranga Banda ಬೃಂದಾವನದಲ್ಲಿ ನಿಂದ. ಕೊಳಲಿನ ಧ್ವನಿ ಬಲು ಚಂದ, ನಂದ ಗೋಪಿಯರ ಕಂದ ಮುಕುಂದ, ನಂದ ಗೋಪಿಯರ ಕಂದ ಮುಕುಂದ, ಸುಂದರಿಯರ ಆನಂದಾರವಿಂದ Ranga Banda ಬೃಂದಾವನದಲ್ಲಿ ನಿಂದ. ಆ.